ನಮಸ್ತೆ ಎಲ್ರಿಗೂ, ನಾನು Kavya. Welcome back to my YouTube channel. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಯಾವ ಮಾಹಿತಿಯ ಬಗ್ಗೆ ತಿಳಿಸೋದಕ್ಕೆ ಬಂದಿದ್ದೀನಿ ಅಂದರೆ ಅನ್ನಭಾಗ್ಯ ಯೋಜನೆಯ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಅನ್ನಭಾಗ್ಯ ಯೋಜನೆಗೆ ಸಂಬಂಧಪಟ್ಟಂತಹ ಮಾಹಿತಿ ಏನಪ್ಪಾ ಅನ್ನೋದಾದ್ರೆ, ಇನ್ನು ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ. ಯಾವ ಕಾರಣಕ್ಕೆ ಅನ್ನಭಾಗ್ಯ ಯೋಜನೆಯ ಹಣ ಬರಲ್ಲ ಅನ್ನುವಂಥ ಸಂಪೂರ್ಣ ಮಾಹಿತಿನ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ನ ಹೊಸದಾಗಿ ನೋಡ್ತಾ ಇದ್ರೆ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡ್ತಾ ಇರೋರ್ಗೆ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಅನ್ನಭಾಗ್ಯ ಯೋಜನೆ ಈಗಾಗಲೇ ನಿಮ್ಗೆ ಪರಿಚಯ ಇರುವಂತ ಯೋಜನೆ ಆಗಿರುತ್ತೆ. ಯಾಕಪ್ಪ ಅಂದ್ರೆ ಇದು ಕಾಂಗ್ರೆಸ್ ಸರ್ಕಾರ ತಂದಿರುವಂತಹ ಪಂಚ ಗ್ಯಾರಂಟಿ ಯೋಜನೆಗಳಲ್ಲಿ ಒಂದಾದಂತಹ ಯೋಜನೆಯಾಗಿದೆ. ಈ ಯೋಜನೆಯ ಮುಖಾಂತರ ನಿಮ್ಗೆ ಐದು ಕೆಜಿ ಅಕ್ಕಿ ಹಣ ಮತ್ತೆ ಐದು ಕೆಜಿ ಅಕ್ಕಿನ ಸರ್ಕಾರ ನೀಡ್ತಿತ್ತು. ಕಾಂಗ್ರೆಸ್ ಸರ್ಕಾರವು ಅಧಿಕಾರಕ್ಕೆ ಬರುವ ಮುನ್ನವೇ ಈ ಒಂದು ಯೋಜನೆನ ಜನಗಳಿಗೆ ಪರಿಚಯಿಸಿತ್ತು. ಸರ್ಕಾರ ನಿಮ್ಗೆ ಪ್ರತಿ ತಿಂಗಳು ಹತ್ತು ಕೆಜಿ ಅಕ್ಕಿನ ನೀಡ್ತೀವಿ ಅಂತ ಹೇಳಿತ್ತು. ಆದ್ರೆ ಅಕ್ಕಿಯ ಬರ ಇರೋದ್ರಿಂದ ಐದು ಕೆಜಿ ಅಕ್ಕಿ ನೀಡ್ತಿದೆ. ಮತ್ತೆ ಐದು ಕೆಜಿ ಅಕ್ಕಿಯ ಬದಲು ಐದು ಕೆಜಿ ಅಕ್ಕಿಯ ಹಣನ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತಿತ್ತು. ಅನ್ನಭಾಗ್ಯ ಯೋಜನೆಯ ಮುಖಾಂತರ ಅಕ್ಕಿ ಹಣವಾಗಿ ಎಲ್ಲರ ಖಾತೆಗೂ ಕೂಡ ಡಿ ಬಿ ಟಿ ಸ್ಟೇಟಸ್ನ ಮುಖಾಂತರ ಎಲ್ಲರ ಖಾತೆಗೂ ಕೂಡ ಜಮಾ ಮಾಡ್ತಿತ್ತು. ಆದ್ರೆ ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಹಣ ನೀಡೋದಿಲ್ಲ. ಯಾವ ಕಾರಣಕ್ಕೆ ಅಂತ ಇವಾಗ ನಾವು ನೋಡೋಣ. ಮುಂದಿನ ದಿನಗಳಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಯಾವ ಕಾರಣಕ್ಕೆ ಬರೋದಿಲ್ಲ ಅಂತ ಅಂದ್ರೆ, ಕಳೆದ ವರ್ಷದಲ್ಲಿ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣನ ನೀಡ್ತೀವಿ ಅಂತ ಸರ್ಕಾರ ತಿಳಿಸಿತ್ತು. ಯಾಕಪ್ಪ ಅಂತ ಅಂದ್ರೆ ಅವಾಗ ಅಕ್ಕಿಯ ಬರ ಇತ್ತು. ಸೊ ಅದಕ್ಕಾಗಿ ಅಕ್ಕಿ ಹಣನ ನೀಡ್ತೀವಿ, ಐದು ಕೆಜಿ ಅಕ್ಕಿ ಹಣ ನೀಡ್ತೀವಿ ಮತ್ತೆ ಐದು ಕೆಜಿ ಅಕ್ಕಿನ ನೀಡ್ತೀವಿ ಅಂತ ಅಂದ್ಬಿಟ್ಟು ಸರ್ಕಾರ ತಿಳಿಸಿತ್ತು. ಆದ್ರೆ ಈ ವರ್ಷದಲ್ಲಿ ಅಂದ್ರೆ ಈ ವರ್ಷ ಆಗ್ಲಿಲ್ಲ ಅಂದ್ರೂ ಕೂಡ ನಿಮ್ಗೆ ಮುಂದಿನ ವರ್ಷ ಅಕ್ಕಿ ಹಣದ ಬದಲಿಗೆ ಅಕ್ಕಿನೇ ನೀಡ್ತೀವಿ. ಅಂದ್ರೆ ಐದ್ ಕೆಜಿ ಅಕ್ಕಿ ಹಣನ ನೀಡ್ತಾ ಇದ್ವು ಅಲ್ವಾ, ಇನ್ ಮುಂದೆ ನಿಮ್ಗೆ ಐದ್ ಕೆಜಿ ಅಕ್ಕಿನೂ ಕೂಡ ನೀಡ್ತೀವಿ, ಟೋಟಲ್ ಆಗಿ ಹತ್ತು ಕೆಜಿ ಅಕ್ಕಿನ ನೀಡ್ತೀವಿ ಅಂತ ಮಾಧ್ಯಮಗಳಲ್ಲಿ ಈ ರೀತಿಯಾಗಿ ಕೆ ಎಚ್ ಮುನಿಯಪ್ಪ ಸರ್ ಅವರು, ಆಹಾರ ಇಲಾಖೆಯ ಸಚಿವರಾದಂತಹ ಕೆ ಎಚ್ ಮುನಿಯಪ್ಪ ಸರ್ ಅವರು ಕೂಡ ತಿಳಿಸಿದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ, ಇನ್ನು ಮುಂದೆ ನಿಮ್ಗೆ ಐದು ಕೆಜಿ ಅಕ್ಕಿನೇ ಬರತ್ತೆ ಅಂತ ಅನ್ಬಿಟ್ಟು ಸರ್ ತಿಳಿಸಿರೋ ಅಂತದ್ದು. ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಲಾಭ ಸಿಗೋದಿಲ್ಲ. ಇಷ್ಟು ತಿಂಗಳವರೆಗೂ ಕೂಡ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಪ್ರತಿ ತಿಂಗಳು ಕೂಡ ಬರ್ತಿತ್ತು. ಗೃಹಲಕ್ಷ್ಮಿ ಯೋಜನೆಯ ಹಣ ಮಿಸ್ ಆದ್ರೂ ಕೂಡ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಹಣ ಬರ್ತಾ ಇತ್ತು. ಆದ್ರೆ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಅನ್ನಭಾಗ್ಯ ಯೋಜನೆಯ ಅಕ್ಕಿ ಹಣ ಬರೋದಿಲ್ಲ ಅಂತ ಅನ್ಬಿಟ್ಟು ಸರ್ ಅವರು ಕೂಡ ಮಾಧ್ಯಮಗಳಲ್ಲಿ ತಿಳಿಸಿದ್ದಾರೆ. ಈಗಾಗಲೇ B P L ration card ಅನ್ನೋದು ಎಲ್ರಿಗೂ ಕೂಡ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ರೇಷನ್ ಕಾರ್ಡ್ ಆಗಿದೆ. ಯಾಕಪ್ಪ ಅಂದ್ರೆ ನಿಮ್ಮ ಹತ್ರ B P L ration card ಇದ್ರೆ ಮಾತ್ರನೇ ನೀವು ಗೃಹಲಕ್ಷ್ಮಿ ಆಗಿರ್ಬೋದು ಅಥವಾ ಅನ್ನಭಾಗ್ಯ ಯೋಜನೆ ಆಗಿರ್ಬೋದು ಅಥವಾ ಸರ್ಕಾರ ತರುವಂತಹ ಇನ್ನಿತರ ಯೋಜನೆಗಳ ಲಾಭನ ಪಡೆಯೋದಿಕ್ಕೆ ಸಾಧ್ಯ. ನಿಮ್ಮ ಹತ್ರ B P L ration card ಇಲ್ಲ, ನಾವು ಆದ್ರೂ ಕೂಡ ನಾವು ಸರ್ಕಾರದ ಲಾಭನ ಪಡ್ಕೋಬೇಕು ಅಂದ್ರೆ ಯೋಜನೆಗಳ ಲಾಭ ಪಡ್ಕೋಬೇಕು ಅಂದ್ರೆ ಅದು ಸಾಧ್ಯನೇ ಇಲ್ಲ. ಸೊ ಮುಖ್ಯವಾಗಿ ನಿಮ್ಮ ಹತ್ರ ರೇಷನ್ ಕಾರ್ಡ್, ಅದು B P L ration card ಅನ್ನೋದು ಇರಬೇಕಾಗತ್ತೆ ಯೋಜನೆಗಳ ಲಾಭನ ಪಡೆಯೋದಿಕ್ಕೆ. ಮುಂದಿನ ದಿನಗಳಲ್ಲಿ ನೀವು ಅಕ್ಕಿ ಹಣನ ಪಡೆಯೋದಿಕ್ಕೆ ಆಗೋದಿಲ್ಲ. ಈಗಾಗಲೇ ಡಿ ಬಿ ಟಿ ಸ್ಟೇಟಸ್ ನ ಮುಖಾಂತರ ಸರ್ಕಾರ ನಿಮ್ಗೆ ಅಕ್ಕಿ ಹಣನ ನೀಡ್ತಿತ್ತು. ಸರ್ಕಾರ ಈಗಾಗಲೇ ಹಲವಾರು ಬಿ ಪಿ ಎಲ್ ರೇಷನ್ ಕಾರ್ಡ್ ನ ರದ್ದುಗೊಳಿಸಿದೆ. ಇದಕ್ಕೆ ಮುಖ್ಯ ಕಾರಣ ಏನಂತ ಅಂದ್ರೆ ಅಂದರೆ ಅವ್ರು ಯಾರು ಪಡ್ಕೊಳ್ಳೋದಕ್ಕೆ, ಅಂದರೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಯಾರು ಪಡ್ಕೊಳ್ಳೋದಕ್ಕೆ ಅರ್ಹತೆನ ಹೊಂದಿರ್ತಾರೋ ಅವ್ರಿಗೆ ಮಾತ್ರ ರೇಷನ್ ಕಾರ್ಡ್ ಅಂದರೆ B P L ration card ಸಿಗುವಂಥದ್ದು. ಇನ್ನು ಮಿಕ್ಕಿದವ್ರು ಯಾರಿಗೂ ಕೂಡ ಅಂದರೆ ಒಬ್ಬೊಬ್ಬರು ಜಿ ಎಸ್ ಟಿ ಪಾವತಿ ಮಾಡೋರಾಗಿರ್ಬೋದು, ಸೊ ಈ ರೀತಿ ಇನ್ಕಮ್ ಟ್ಯಾಕ್ಸ್ ಪೇ ಮಾಡೋರು, ಇಂಥವರೆಲ್ಲ ಕೂಡ ಬಿ ಪಿ ಎಲ್ ರೇಷನ್ ಕಾರ್ಡ್ನ ಬಳಸ್ತಾ ಇದ್ರು. ಅಂಥವ್ರ ರೇಷನ್ ಕಾರ್ಡ್ನೆಲ್ಲ ರದ್ದುಗೊಳಿಸಿ ಇವಾಗ ಮಾಮೂಲಿ ಜನ ಅಂದರೆ ಬಡವರ್ಗದ ಜನರಿಗೆ ಬಿ ಪಿ ಎಲ್ ರೇಷನ್ ಕಾರ್ಡ್ನ ತಲುಪಿಸೋದು ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಆದ್ರಿಂದ ಸರ್ಕಾರ ಹಲವಾರು ಬಿ ಪಿ ಎಲ್ ರೇಷನ್ ಕಾರ್ಡ್ನ ರದ್ದುಗೊಳಿಸಿ ಇನ್ನೇನು ನಿಮಗೆ ಸೆಪ್ಟೆಂಬರ್ ಮೂವತ್ತರ ಒಳಗಡೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಿರೋರಾಗಿರ್ಬೋದು, ಅಥವಾ ರೇಷನ್ ಕಾರ್ಡ್ ತಿದ್ದುಪಡಿ ಮಾಡಬೇಕು ಅಂತ ಇರೋರಾಗಿರ್ಬೋದು. ನೀವು ರೇಷನ್ ಕಾರ್ಡ್ ತಿದ್ದುಪಡಿ ಮತ್ತೆ ಹೊಸ ರೇಷನ್ ಕಾರ್ಡ್ಗೆ ಏನಾದರೂ ಅರ್ಜಿ ಸಲ್ಲಿಸಬೇಕು ಅಂದ್ರೆ ಅರ್ಜಿನೂ ಕೂಡ ಸಲ್ಲಿಸಬಹುದು, ಅದು ಸೆಪ್ಟೆಂಬರ್ ಮೂವತ್ತರ ಒಳಗೆ. ಸೊ ಇಷ್ಟರಲ್ಲಿ ನಿಮಗೆ ಸರ್ಕಾರ ಕಾಲಾವಕಾಶನ ನೀಡ್ತಾ ಇದೆ. ಇದನ್ನ ಮಿಸ್ ಮಾಡ್ಕೊಳ್ದಲೆ ನೀವು ನೀವೇನಾದರೂ ಅರ್ಜಿ ಸಲ್ಲಿಸಬೇಕಾಗಿರುತ್ತೆ ಅಥವಾ ತಿದ್ದುಪಡಿ ಮಾಡ್ಕೋಬೇಕು ಅಂದ್ರೆ ಕೂಡಲೇ ಮಾಡ್ಕೊಳ್ಳಿ. ಯಾಕೆಂದ್ರೆ ಇದರಲ್ಲಿ ಕಾಲಾವಧಿ ಇರುತ್ತೆ, ಅಂದ್ರೆ ಇಷ್ಟಿಂದ ಇಷ್ಟೇ ಟೈಮಿಂಗ್ಸು ಅಂತ. ಅದಾದ್ಮೇಲೆ ನೀವು ನಾವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕಬೇಕು, ನಾವು ತಿದ್ದುಪಡಿ ಮಾಡ್ಕೋಬೇಕು ಅಂತ ಹೋದ್ರೆ ಸೊ ಆಗೋದಿಲ್ಲ. ಸರ್ಕಾರ ನಿಗದಿ ದಿನಾಂಕ ಅಂದ್ಬಿಟ್ಟು ಒಂದು ದಿನಾಂಕನ ಫಿಕ್ಸ್ ಮಾಡಿರುತ್ತೆ. ಈ ಡೇಟಿಂದ ಈ ಡೇಟ್ವರೆಗೂ ಮಾತ್ರನೇ ನೀವು ಅರ್ಜಿ ಸಲ್ಲಿಸೋ ಆಗಿರೋದು, ಅಂದ್ರೆ ಕಾಲಾವಕಾಶ ಇರೋದು ಅಂತ. ಸೊ ಅದರಿಂದ ಸರ್ಕಾರ ಯಾವಾಗ ಕಾಲಾವಕಾಶನ ನೀಡುತ್ತೋ ಆವಾಗ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಅದನ್ನ ಬಿಟ್ಟು ಕಾಲಾವಕಾಶ ಮುಗ್ದೋದ್ಮೇಲೆ ನಾವು ಅರ್ಜಿನ ಸಲ್ಲಿಸ್ಬೇಕಿತ್ತು, ತಿದ್ದುಪಡಿ ಮಾಡ್ಕೋಬೇಕಿತ್ತು ಅಂತ ಅಂದ್ರೆ ಸೊ ನಿಮಗೆ ಆ ಕಾಲಾವಕಾಶ ಸಿಗೋದಿಲ್ಲ. ಆದ್ರಿಂದ ಆದಷ್ಟು ಯಾವಾಗ ಸರ್ಕಾರ ನಿಮಗೆ ಟೈಮ್ನ ಕೊಡುತ್ತೆ, ದಿನಾಂಕನ ಕೊಡುತ್ತೆ, ಈ ದಿನಾಂಕದಿಂದ ಈ ದಿನಾಂಕದವರೆಗೂ ಟೈಮ್ ಇರುತ್ತೆ ಅಂತ, ಸೊ ಆಗ ಹೋಗಿ ನೀವು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನೂ ಸಲ್ಲಿಸಿ ಮತ್ತೆ ತಿದ್ದುಪಡಿ ಮಾಡ್ಕೊಳ್ಳೋರಿದ್ರೆ ತಿದ್ದುಪಡಿನೂ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವಾಗಲೇ ನಿಮಗೆ ಅರ್ಥ ಆಗಿರುತ್ತೆ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಅಂತ ಭಾವಿಸ್ತೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಅನ್ನಭಾಗ್ಯ ಯೋಜನೆಯ ಸಂಪೂರ್ಣ ಮಾಹಿತಿನ ತಿಳಿಸಿದ್ದೀನಿ. ಅಂದರೆ ಯಾವ ಕಾರಣಕ್ಕೆ ನಿಮಗೆ ಅನ್ನಭಾಗ್ಯ ಯೋಜನೆಯ ಹಣ ಬರೋದಿಲ್ಲ ಅಂತ ಅಂದ್ಬಿಟ್ಟು ತಿಳಿಸಿದ್ದೇನೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತೆ ಸಪೋರ್ಟ್ ಮಾಡಿ. ಹಾಗೆ Kavya ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಕೇಳ್ಕೊಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thanks for watching.